जयन्ती मङ्गला काली भद्रकाली कपालिनी।
ನಮಸ್ಕಾರವನ್ನು ಮಾಡ್ತಾ ಇಲ್ಲಿ ನೆರೆದಿರುವಂತಹ ಜೊತೆಗೆ ಕೂತಿರುವಂತಹ ಎಲ್ಲ ಗುರುಗಳ ಪಾದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ನೆರೆದಿರುವ ಎಲ್ಲ ಅಕ್ಕ ತಂಗಿಯರು ಮತ್ತು ತಾಯಿಯರಿಗೆ ನಮ್ಮ ನಮಸ್ಕಾರವನ್ನು ಹೇಳ್ತಾ ಇವತ್ತಿಗೆ ನಾವು ಹದಿನೇಳನೇ ಅಧ್ಯಾಯವನ್ನು ಮುಗಿಸಿದ್ವಿ. ಇದರ ಸಂಕ್ಷಿಪ್ತವಾಗಿ ಒಂದು ಅರ್ಥ ವಿವರಣೆ ಮತ್ತು ಆ ಅಧ್ಯಾಯದಲ್ಲಿ ಏನೇನು ಓದಿದ್ವಿ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ವಿಚಾರ ಮತ್ತು ವಿಶ್ಲೇಷಣೆಯನ್ನು ತಗೊಳ್ಳೋಣ. ಬಹಳ ಸಮಯ ತಗೊಳ್ಳೋದು ಬೇಡ. ಈ ಅಧ್ಯಾಯ ನಾ ಇಲ್ಲಿವರೆಗೂ ನೀವು ನೋಡಿದ ಹಂಗೆ ಹದಿನಾರನೇ ಅಧ್ಯಾಯದಲ್ಲಂತೂ ಶುಂಭನ ವಧೆ ಆಯ್ತು, ಎಲ್ಲ ರಾಕ್ಷಸರ ಸಂಹಾರ ಕೂಡ ಆಗಿ ಹೋಗೈತೀಗ. ಇವಾಗ ಎಲ್ಲ ದೇವರುಗಳು, ದೇವತೆಗಳು, ಇಂದ್ರಾದಿ ದೇವತೆಗಳು ಎಲ್ಲರೂ ಸೇರಿ ತಾಯಿಯನ್ನ ಈ ಶುಂಭ ನಿಶುಂಭನ ಕಾಟದಿಂದ ನಮಗೆ ರಕ್ಷಿಸಿದ್ದಕ್ಕೆ ಧನ್ಯವಾದಗಳನ್ನು ಕೂಡ ಅವರು ಅರ್ಪಣೆ ಮಾಡ್ಬಿಟ್ಟಿದ್ದಾರೆ ತಾಯಿಗೆ. ಇಂಥದ್ರಲ್ಲಿ ಆ ಈ ಒಂದು ಹದಿನೇಳನೇ ಅಧ್ಯಾಯದಲ್ಲಿ ಇದನ್ನೆಲ್ಲ ಕತಿ ಹೇಳ್ತಿರೋ ಶಿವ ನಮಗೆಲ್ಲ ಗೊತ್ತಿದೆ. ಸೊ ಇದೆಲ್ಲದಕ್ಕೆ ಒಂದು ಕೊನೆಯ ಅದೇನೋ ಅಂತಾರಲ್ಲ, ಒಂದು ಕೊನೆಯ ಪುಷ್ಪ ಇಟ್ಟಂಗೆ, ಕೊನೆಯ ಪುಷ್ಪ ಅಂದ್ರೆ ಜೀವನ್ಮುಕ್ತಿಯ ವಿವರವನ್ನ ಆಮೇಲೆ ಹೇಳ್ತಾನೆ. ಅದು ತಾಯಿಗೆ ತಾಯಿಗೆ ಸ್ಪೆಸಿಫಿಕ್ ಆಗಿ ತಾಯಿಗೆ ಸಂಬಂಧಿತವಾಗಿ ಮುಖ್ಯವಾಗಿರಿಸುವುದಿಲ್ಲ, ಅದು ಯೋಗಿ ಯೋಗಿಯ ದೃಷ್ಟಿಯಿಂದ ಹೇಳ್ತೈತಿ. ಆದ್ರೆ ಇಲ್ಲಿ ತಾಯಿಯ ಲೀಲೆ ಎಂಥದ್ದು, ಜಗದಂಬೆಯ ಲೀಲೆ ಎಂಥದ್ದು ಅನ್ನೋದ್ರ ಬಗ್ಗೆ ಇಲ್ಲಿ ವಿವರಣೆಯನ್ನ ಕೊಡ್ತಾ ಹೋಗಿದ್ದಾರೆ. ಇದರಲ್ಲಿ ಮೊಟ್ಟ ಮೊದಲಿಗೆ ಆ ತಾಯಿ ನಾರಾಯಣಿ, ನಾರಾಯಣಿಯ ರೂಪದಲ್ಲಿ ಪ್ರಪಂಚದಲ್ಲಿ ಬರುವಂತಹ ಎಲ್ಲ ಕಂಟಕಗಳನ್ನ ತಾಯಿ ಯಾವ ರೀತಿ ನಿವಾರಿಸ್ತಾಳೆ ಅನ್ನೋದ್ರ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ. ನಾವು ನಿನ್ನೆ ಓದಿದ್ವಿ, ವಿಷ್ಣುವಿನ ಕೆಲಸ ಅಂದ್ರೆ ವಿಷ್ಣುವಿನ ರೂಪದಲ್ಲಿ ತಾಯಿ ಜಗದಂಬೆಯ ಕೆಲಸ ಏನಪ್ಪಾ ಅಂತಂದ್ರೆ ಪ್ರಪಂಚದಲ್ಲಿ ನಡೆಯುವಂತಹ ಅಥವಾ ಆಗುವಂತಹ ಅನ್ಯಾಯಗಳು ಮತ್ತೆ ಕಂಟಕಗಳನ್ನ ಪಾರ್ ಮಾಡುವುದು. ಅದೇ ರೀತಿ ಇಲ್ಲಿ ಅದರ ವಿವರಣೆಯನ್ನ ಕೊಟ್ಟಿದ್ದಾರೆ. ಮತ್ಸ್ಯಾವತಾರದ ಕಾರಣ ತಾಯಿ ಮೊಟ್ಟ ಮೊದಲಿಗೆ ಅಂದ್ರೆ ದಶಾವತಾರಗಳು, ವಿಷ್ಣುವಿನ ಹತ್ತು ಅವತಾರಗಳು ಏನದಾವಲ್ರಿ, ಮತ್ಸ್ಯಾವತಾರ, ಕೂರ್ಮಾವತಾರ, ವರಾಹಾವತಾರ, ನರಸಿಂಹಾವತಾರ, ವಾಮನ ಅವತಾರ, ಪರಶುರಾಮ ಅವತಾರ, ರಾಮ ಅವತಾರ ಮತ್ತೆ ಕೃಷ್ಣಾವತಾರ, ಬೌದ್ಧಾವತಾರ, ಈ ಎಲ್ಲ ಅವತಾರಗಳ ಬಗ್ಗೆ ವರ್ಣನೆಯನ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ಮೊಟ್ಟ ಮೊದಲಿಗೆ ಮತ್ಸ್ಯಾವತಾರ, ಮತ್ಸ್ಯದ ಅವತಾರ ಅಂತಂದ್ರೆ ಮೀನಿನ ರೂಪದಲ್ಲಿ ಯಾವ ರೀತಿ ಮತ್ತೆ ಯಾವ ಕಾರಣಕ್ಕಾಗಿ ವಿಷ್ಣು ಅವತಾರವನ್ನ ಎತ್ತಿದ್ರು ಅನ್ನುವಂಥ ವಿವರಣೆಯಲ್ಲಿ ಕೊಟ್ಟಿದ್ದಾರೆ. ಒಂದ್ಸಲ ಏನಾಕೈತಿ ಅಂತಂದ್ರೆ ನೋಡ್ರಿ, ಜಗತ್ತನ್ನ ಆ ಬ್ರಹ್ಮ ಸೃಷ್ಟಿ ಮಾಡಿದಾನು ಅಂತಂದ್ರೆ ಅದೇನ್ ಜಗತ್ತು ಯಾವುದು ಯಾವುದು ಶಾಶ್ವತ ಅಲ್ಲ ಅನ್ನೋದು ಇಲ್ಲಿ ಪರಮಾತ್ಮನ ಹೊರತು ಬೇರೆ ಯಾವುದೂ ಶಾಶ್ವತ ಅಲ್ಲ ಅಂತ ಹೇಳಿ ವಿವರಣೆ ಕೊಟ್ಟಿದ್ದಾರೆ. ಹಿಂದಿನ ಅರ್ಥ, ಈ ಪ್ರಪಂಚದಲ್ಲಿ ಪ್ರಳಯ ಮಹಾಪ್ರಳಯಗಳು ಆಗ್ತಾನೆ ಇರ್ತಾವು, ಅದರ ನಂತರ ಮತ್ತೊಂದು ಸೃಷ್ಟಿ ಆಗ್ತಾನೆ ಇರ್ತೈತಿ, ಮತ್ತೆ ಮಹಾಪ್ರಳಯ ಆಕ್ಕೇತಿ, ಮತ್ತೆ ಸೃಷ್ಟಿ ಆಕ್ಕೇತಿ, ಹಿಂಗೆಲ್ಲ ಆಗ್ತಾ ಇರ್ತೈತಿ.
ಮಹಾಪ್ರಳಯ ಆದ ನಂತರ ಅದೇನು ಜ್ಞಾನ ಅಂತ ಏನ್ ಇರ್ತೈತಲ್ರಿ, ವೇದಗಳು ಅಂತ ಹೇಳಿ ನಾವೇನ್ ಕರಿತೇವೆ ಕರಿತೀವಲ್ವಾ, ಅವು ಶುದ್ಧವಾಗಿ ಒಂದ್ ಕಡೆ ತೆಗೆದಿಟ್ಟಿದ್ದು ಇದ್ದಪ್ಪ ಅಂತಂದ್ರ ಮುಂದಿನ ಇನ್ನೊಂದ್ಸಲ ಸೃಷ್ಟಿ ಕಾರ್ಯ ಶುರುವಾದಾಗ ಆ ಜ್ಞಾನದಿಂದ ಮನುಷ್ಯ ವರ್ಗ, ಪ್ರಾಣಿ ವರ್ಗ ಚೆನ್ನಾಗಿ ಸುಶು ಸುಸೂತ್ರವಾಗಿ ನಡೀತಾ ಹೋಗ್ತಾವ. ಇಲ್ಲಪ್ಪ ಆ ವೇದಗಳೇ ಸರ್ವನಾಶವಾಗಿ ಹೋದಪ್ಪ ಅಂತಂದ್ರೆ ಆ ಜ್ಞಾನವೇ ಉಳಿಯೋ ಉಳಿಯೋದಿಲ್ಲ. ಮತ್ ಮನುಷ್ಯ ಎಲ್ಲಿಂದ ಶುರು ಮಾಡ್ಬೇಕಾಕೈತಿ, ಮತ್ ಪಾಜದಿಂದ ಶುರು ಮಾಡ್ಬೇಕಾಕೈತಿ. ಸೊ ಅದಕ್ಕೆ ಏನ್ ಮಾಡ್ತಾರು, ವೇದಗಳನ್ನ ಮತ್ತೆ ವೇದಗಳಿರುವಂತಹ ಜ್ಞಾನವನ್ನ ಸಂರಕ್ಷಣೆ ಮಾಡುವುದು ಮೊಟ್ಟ ಮೊದಲ ಕರ್ತವ್ಯವಾಗಿರ್ತೈತಿ ಆ ಕಾಲದ ಜನರಿಗೆ ಅಥವಾ ನಮ್ಮ ಹಿರಿಯರಿಗೆ. ಹಿಂಗ ಒಂದ್ಸಲ ಮಹಾಪ್ರಳಯ ಆದಾಗ ಮನು ಅಂತಂದ್ರೆ ಅವ ಆದಿಪುರುಷ ಅಂತಂದ್ರೆ ಮನ್ವಂತರ ಅನ್ನೋದು ಆ ಮನು ಅನ್ನುವಂತ ಶಬ್ದದಿಂದನೇ ಬಂದೈತ್ರಿ. ಇದು ಸದ್ಯದ್ದು ವೈವಸ್ವತ ಮನು. ಮನುಗಳು ಬಹಳ ಜನ ಅದಾರೆ, ಹದಿನಾರು ಜನ ಮನುಗಳು ಅದಾರು. ಅದರಲ್ಲಿ ಏಳನೇ ಮನ್ವಂತರ, ಏಳನೇ ಮನುವಿನ ಸಮಯ ಈಗ ನಡೆಯತೈತಿ. ಅವನ ಹೆಸರು ವೈವಸ್ವತ ಮನು. ಒಬ್ಬ ಮನು ಮುಗಿತಪ್ಪ ಅಂತಂದ್ರೆ ಇನ್ನೊಂದು ಮನುವಿನ ಕಾರ್ಯ ಶುರು ಆಗ್ಬಿಡ್ತೈತಿ. ಅವಾಗ ಸೃಷ್ಟಿ ನಾಶ ಆಗಿ ಇನ್ನೊಂದ್ ತರ ಶುರು ಆಗ್ತೈತಿ. ಹಿಂಗ್ ವಿವರಣೆ ಐತಿ ಆ ವೇದಗಳಲ್ಲಿ. ಸೊ ಹಿಂಗೆ ಎಲ್ಲ ಮಹಾಪ್ರಳಯ ಆಗ್ತಿರ್ಬೇಕಾದ್ರೆ ವಿಷ್ಣು ಈ ಮನು ಮತ್ತೆ ವೇದಗಳನ್ನ ಕಾಪಾಡ್ಬೇಕು. ಯಾಕಂತಂದ್ರೆ ಮುಂದಿನ ಮುಂದಿನ ಸೃಷ್ಟಿ ಕಾರ್ಯ ಆರಂಭ ಆದಾಗ ಮನುಷ್ಯ ಜಾತಿ ಮತ್ತೆ ಮೊದಲಿನಿಂದ ಶುರು ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ ಆ ಜ್ಞಾನವನ್ನ ಸಂಗ್ರಹಣ ಮಾಡಿ ಇಡಬೇಕು ಅಂತ ಹೇಳಿ ಒಂದು ಮೀನಿನ ರೂಪದಲ್ಲಿ ಮನು ಅನ್ನುವಂತಹ ಒಬ್ಬ ರಾಜ ಇರ್ತಾನವ. ಅವನು ಅವನು ಒಂದಿನ ಹಂಗ ಬ್ಯಾಟಿಗೆ ಹೋಗ್ಬೇಕಾದ್ರ ಒಂದು ಸಣ್ಣ ಮೀನ್ ಇರ್ತೈತಿ. ಆ ಮೀನ್ ಅವನ ಜೊತೆ ಮಾತಾಡ್ತೈತಿ. ಮಾತಾಡಿದ ನಂತರ ಅವನಿಗೆ ವೇದಗಳ ಜ್ಞಾನವನ್ನ ಹೇಳ್ತಾ ಹೋಗ್ತೈತಿ. ಆ ಮೀನ್ ಇಷ್ಟ ಚಂದ ಮಾತಾಡತೈತಲ್ಲ ಅಂತ ಹೇಳಿ ಅವ ತಂದಕ್ಕೆ ತನ್ನ ಮನ್ಯಾಗ ಒಂದು ತೊಟ್ಟಿಯಲ್ಲಿ ಹಾಕ್ತಾನೋ. ಮಾರನೇ ದಿನ ನೋಡಿದ್ರ ಆ ತೊಟ್ಟಿನ ಆ ಮೀನಿಗೆ ಸಣ್ಣದಾಗ ಚಾಲು ಆಕೈತ್ರಿ. ಅಷ್ಟು ದೊಡ್ಡದಾಗಿ ಬೆಳೆದ್ ಬಿಡ್ತೈತಿ ಮೀನ. ಮತ್ತೆ ಮಾತಾಡ್ತಾ ಇರ್ತೈತಿ ವೇದಗಳ ಬಗ್ಗೆ, ಜ್ಞಾನದ ಬಗ್ಗೆ ಹೇಳ್ಕೊಂತ ಇರ್ತೈತಿ ಅವ್ನು ಮನುವಿಗೆ. ಹಿಂಗ ಹಿಂಗ ಆಕೇತಪ್ಪ, ಹಿಂಗ ಹಿಂಗ ಆಕೇತಪ್ಪ. ಇದೇ ನಾವೇನ್ ದೇವಿ ಪುರಾಣ ಅದೇನು ಓದಿದ್ವಲ್ಲ, ಇದೇ ರೀತಿ ಎಲ್ಲಾ ಜ್ಞಾನವನ್ನ ವಿಷ್ಣುವಿನ ರೂಪದಲ್ಲಿ ಮನು ಅನ್ನುವಂತ ರಾಜನಿಗೆ ಹೇಳ್ತಾ ಇರ್ತೈತಿ. ಆಮೇಲೆ ಆ ತೊಟ್ಟಿನೂ ದೊಡ್ಡದಾಕೈತಿ, ಅವ ಕೆರಿಗೆ ಬಿಡ್ತಾನು, ಕೆರಿನೂ ದೊಡ್ಡದಾಕೈತಿ, ಮತ್ತ ಇದಕ್ ಬಿಡ್ತಾನು. ಎಲ್ಲಾ ಜ್ಞಾನವನ್ನ, ಎಲ್ಲಾ ಎಲ್ಲಾ ವಿಜ್ಞಾನವನ್ನ ಆ ಮನುವಿಗೆ ಹೇಳಿಕೊಟ್ಟ ನಂತರ ಕೊನೆಯದಾಗಿ ಆ ಮತ್ಸ್ಯಾವತಾರ ಏನ್ ಮಾಡ್ತೈತಂತಂದ್ರ, ಹಿಂಗ ಹಿಂಗ ಆಗೋದೈತಿ, ನೀನೊಂದ್ ದೊಡ್ಡ ಹಡಗು ಕಟ್ಟಿ ತಯಾರಾಗಿರು ಅಂತ ಹೇಳ್ತೈತಿ. ಒಂದು ದಿನ ಈ ಈ ಇದೇನು ಪ್ರಳಯದ ದಿನ ಬರ್ತೈತಿ. ಬಂದ ಮೇಲೆ ಎಲ್ಲಾ ಇಡೀ ಭೂಮಿ ಎಲ್ಲಾ ನೀರಿನಿಂದ ಆವೃತ ಆಗಿರ್ತೈತಿ. ಅವಾಗ ಆ ಮನು ಅನ್ನೋನು ಆ ವೇದಗಳ ಜೊತೆ ಅವನೇನ್ ಕಲ್ತಿರ್ತಾನಲ್ಲ ಅದರಿಂದ ಅದನ್ನೆಲ್ಲ ಬರೆದಿಟ್ಟಿರ್ತಾನು ವೇದಗಳ ರೂಪದಲ್ಲಿ. ಅವನ್ನೆಲ್ಲ ತಗೊಂಡು ಆ ಹಡಗನ್ನ ಏರ್ತಾನೆ. ಹಡಗನ್ನ ಏರಿದ ನಂತರ ಆ ಒಂದು ತಿಮಿಂಗಿಲ ರೂಪದಲ್ಲಿರುವಂತಹ, ಮತ್ಸ್ಯದ ರೂಪದಲ್ಲಿರುವಂತಹ ಶ್ರೀ ವಿಷ್ಣು ಆ ಹಡಗದ ಅದಿರ್ತೈತಲ್ರಿ, ಅದು ಆಂಕರ್ ಏನಂತೇವೆ ನಾವು ಅದಕ್ಕೆ ಕನ್ನಡದಲ್ಲಿ, ಅದನ್ನ ತಗೊಂಡು ಅದಕ್ಕೆ ದಾರಿ ತೋರಿಸ್ಕೊಂತ ಹೋಗಿ ಆ ವೇದಗಳಿಗೆ ಮತ್ತೆ ಆ ಮನುವಿಗೆ ಒಂದು ಸುರಕ್ಷಿತ ಸ್ಥಾನವನ್ನ ಕಲ್ಪನೆ ಮಾಡಿಕೊಡ್ತೈತಿ ಆ ವಿಷ್ಣು.
ಅದು ವಿಷ್ಣುವಿನ ವಿಷ್ಣುವನ ಮತ್ಸ್ಯಾವತಾರಕ್ಕೆ ಕಾರಣ ಮತ್ತೆ ಅದರ ಉದ್ದೇಶ ಅಂತ ಇಲ್ಲಿ ಹೇಳ್ತಾರೆ. ಆಮೇಲೆ ಹಂಗೆ ಇರ್ಬೇಕಾದ್ರೆ ಇಬ್ರು ರಾಕ್ಷಸರು ಇರ್ತಾರೆ. ಒಬ್ಬ ಹಾ ಇದಕ್ ಇದಕ್ಕೊಂದ್ ಸಣ್ಣ ಕತಿ ಹೇಳ್ತೇನೆ ನೋಡ್ರಿ. ಯಾಕೆ ಈ ಮುಂದೆ ಬರ್ತಾರಲ್ಲ ರಾಕ್ಷಸರು, ಅವ್ರ ಬಗ್ಗೆ ತಿಳ್ಕೊಬೇಕಂತಂದ್ರೆ ಒಂದ್ ಸಣ್ಣ ಕತಿ ಹೇಳ್ತೀನಿ. ಒಂದ್ಸಲ ಏನಾಕೈತ್ರಿಪ್ಪ ಅಂತಂದ್ರೆ, ಈ ಋಷಿ ಮುನಿಗಳಿಗೆ ಭಯಂಕರ ಕೋಪಿಷ್ಠ ಇರ್ತಾರೆ ಅವ್ರು. ನೋಡ್ರಿಲ್ಲ, ಒಂದ್ ಸ್ವಲ್ಪ ಏನಾದ್ರು ಆತಂದ್ರೆ ಶಾಪ ಗೀಪ ಕೊಡೋರು ಇರ್ತಾರೆ. ಈ ಭೃಗು ಮುನಿ ಅನ್ನುವಂಥ ಒಬ್ಬ ಇರ್ತಾನು, ಭೃಗು ಸಂಹಿತ ಬರ್ದಿದ್ದವ. ಅವ ಮೊದಲು ಬ್ರಹ್ಮನ ಕಡೆ ಹೋಗ್ತಾನು, ಬ್ರಹ್ಮನ ಆಸ್ಥಾನದಲ್ಲಿ. ಅವರು ಈ ಸಮುದ್ರ ಮಥನ ಏನಾಗ್ತಿರ್ತೈತಲ್ಲ, ಅದಕ್ಕೂ ಕಾರಣ ಪುರಾಣಗಳಲ್ಲಿ ಹೇಳಿದ್ದೈತಿಪ್ಪ ಅಂದ್ರೆ ಅವನ ಅಂತ ಹೇಳಿ ಹೇಳಿದ್ದೈತಿ ಸ್ಕಂದ ಪುರಾಣದಲ್ಲಿ. ಏನಾಕೈತಿ ಅಂತಂದ್ರೆ, ಮೊದಲು ಇಂದ್ರನ ಕಡೆ ಹೋಗ್ತಾನು. ಇಂದ್ರ ಅವನ ವಿಚಾರ ಮಾಡಂಗಿಲ್ಲ, ಅಪ್ಸರೆಯರ ಜೊತೆ ಎಲ್ಲ ಕುಣ್ಕೊಂತ ಮಜಾ ಮಾಡ್ಕೊಂತ ಇರ್ತಾನು. ಅದು ನೋಡಿ ಈ ಭೃಗು ಋಷಿ ಅವನಿಗೆ ಶಾಪ ಕೊಡ್ತಾನು, ನೀ ಯಾವ ಇದರಲ್ಲಿ ಗಮ್ಮತ್ತಿನಲ್ಲಿ ಎಷ್ಟೊಂದೆಲ್ಲ ಮೆರೆಯಾತಿಯಲ್ಲ, ನಿನ್ಗೆಲ್ಲ ಸಂಪೂರ್ಣ ಐಶ್ವರ್ಯ ನಾಶ ಆಗಿ ಹೋಗ್ಲಿ ಅಂತ ಹೇಳ್ಕೊಟ್ಟಾಗ ಅವ ಬಡವ ಅಕ್ಕನು. ಬಡವ ಆದ್ಮೇಲೆ ಆ ಸಮುದ್ರ ಮಥನ ಮಾಡಿ ಇದ್ ಮಾಡ್ರಿ ಇದ್ ಮಾಡ್ರಿ ಅಂತ ನಿನ್ನೆ ಏನು ಕತಿ ಹೇಳಿದ್ರಿ ಅದಾಗ್ತೈತಿ. ಅದಕ್ಕಿಂತ ಹಿಂದೆ ಇದಾಗಿರ್ತೈತಿ. ಅವ ಅಲ್ಲಿ ಅಷ್ಟ ನಿಲ್ಲಂಗಿಲ್ರಿ. ಅವ ಇಂದ್ರನ ಆಸ್ಥಾನದಿಂದ ಆಮೇಲೆ ಮುಂದೆ ಬ್ರಹ್ಮನ ಆಸ್ಥಾನಕ್ಕೆ ಹೋಗ್ತಾನೆ, ಬ್ರಹ್ಮಲೋಕದಲ್ಲಿ. ಅಲ್ಲಿಯೂ ಕೂಡ ಸರಸ್ವತಿ ತಾಯಿಯ ವೀಣಾವಾದನದಲ್ಲಿ ಬ್ರಹ್ಮದೇವ ಎಷ್ಟು ಅನಂತವಾಗಿ ಮುಳುಗಿರ್ತಾನಪ್ಪ ಅಂತಂದ್ರ, ಅವನಿಗೆ ಋಷಿ ಬಂದಿರುವುದು ಕಾಣಂಗೇ ಇಲ್ಲ. ದೂರ್ವಾಸ ಋಷಿಯು ಭೃಗು ದೂರ್ವಾಸ ಋಷಿ ಅನ್ಸುತ್ತೆ, ದೂರ್ವಾಸ ಋಷಿ. ಅವಾಗ ಅವನು ದೂರ್ವಾಸ ಋಷಿ ಬ್ರಹ್ಮದೇವನಿಗೂ ಶಾಪ ನೀಡ್ತಾನು. ಏನಪ್ಪಾ ಅಂತ ಹೇಳಂದ್ರ, ನಿನಗೆ ಇನ್ ಮುಂದೆ ಯಾರು ಪೂಜೆ ಮಾಡಂಗಿಲ್ಲ ಅಂತ ಹೇಳಿ. ಆಮೇಲೆ ಶಿವನ ಆಸ್ಥಾನಕ್ಕೆ ಹೋಗ್ತಾನು. ಇದೆಲ್ಲ ದೇವಿಯ ಲೀಲೆ ಅಂತ ಅನ್ಬೇಕು ನಾವು, ಅದ ಅನ್ನೋದು, ಬೇರೆ ಕಾರಣ ಇಲ್ಲ ಇದಕ್ಕೆ. ಆಮೇಲೆ ಶಿವ ಕೂಡ ಅವನಿಗೆ ಅಷ್ಟೊಂದೆಲ್ಲ ವಿಚಾರ ಮಾಡಂಗಿಲ್ಲ, ನಿನಗೆ ಕಲ್ಲಿನ ರೂಪದಲ್ಲಿ ಏನಾದ್ರು ಪೂಜಾ ಮಾಡ್ಲಿ ಅಂತ ಹೇಳಿ ಅವನಿಗೆ ಶಾಪ ಕೊಡ್ತಾನು. ಅದ ಶಿವಲಿಂಗ ಅಂತ ಹೇಳಿ ನಾವು ಪೂಜೆ ಮಾಡ್ತೀವಿ. ಆಮೇಲೆ ವಿಷ್ಣುವಿನ ಆಸ್ಥಾನಕ್ಕೆ ಹೋಗ್ತಾನು. ವಿಷ್ಣು ಯಾವತ್ತಿಗೂ ಕೂಡ ಪಾಲನಕರ್ತ, ತನ್ನ ಮೇಲೆ ಶಾಪ ಬಂತಪ್ಪ ಅಂತಂದ್ರೆ ಪ್ರಪಂಚ ಪಾಲನೆ ಹೆಂಗ ಆಕೀತಿ? ಸೊ ಅವ ನೋಡಿದಾಗ ಅವನ ಜಯ ವಿಜಯ ಅಂತ ಹೇಳಿ ಇಬ್ಬರು ಜನ ದ್ವಾರಪಾಲಕರಿರ್ತಾರೆ ವಿಷ್ಣುವಿನ ಆಸ್ಥಾನಕ್ಕೆ, ವೈಕುಂಠಕ್ಕೆ. ಆ ಋಷಿ ಬರ್ತಿರ್ಬೇಕಾದ್ರೆ ಅವರಿಬ್ರು ಅವನಿಗೆ ತಡಿತಾರ, ಏ ನಮ್ಮ ಸ್ವಾಮಿ ಈಗ ನಿದ್ರಾ ನಿದ್ರೆಯಲ್ಲಿದ್ದಾರೆ, ಅವರು ವಿಶ್ರಾಮವನ್ನ ತಗೊಳ್ತಾ ಇದ್ದಾರೆ, ನೀವು ನಂತರ ಬರ್ರಿ ಅಂತ ಹೇಳಿ ಋಷಿಗೆ ಅಂತಾರೆ. ಋಷಿಗೆ ಅದು ತಡ್ಕೊಳಕ್ ಆಗಂಗಿಲ್ಲ ದೂರ್ವಾಸರಿಗೆ. ನನಗೆ ಇಷ್ಟೊಂದೆಲ್ಲ ಅನ್ನತ್ತೀರ ನೀವು, ಈ ಈ ರಾಜಪಾಲಕರದಿರಿ ಅಂತ ಹೇಳಿ ನಿಮಗೆ ಇಷ್ಟು ಸೊಕ್ಕಲ್ಲ, ನೂರು ಜನ್ಮ ಸಾಮಾನ್ಯ ಬೇವರ್ಷಿ ಜನರು ಮನುಷ್ಯರಾಗಿ ಭೂಮಿ ಮೇಲೆ ಹುಟ್ಟ್ರೆ ನೀವು ಅಂತ ಹೇಳಿ ಅವರಿಗೆ ಶಾಪ ಇಟ್ಬಿಡ್ತಾನೆ. ಆಮೇಲೆ ಒಳಗ್ ಬರ್ತಾನು, ಕದಾ ದೂಡ್ಕೊಂಡು ಒಳಗ್ ಬರ್ತಾನು. ಬಂದ ಮೇಲೆ ವಿಷ್ಣು ಮಲಗಿರ್ತಾರೆ.
ಆದಿಶೇಷನ ಮೇಲೆ. ತಾಯಿ ಲಕ್ಷ್ಮಿ ಅವ್ರ ಪಾದದ ಕಡೆ ಕೂತಿರ್ತಾರೆ. ಇವ ಹೋದಾವ ಬಲಗಾಲಿಂದ ವಿಷ್ಣುವಿನ ಎದಿ ಮೇಲೆ ಒದಿತಾನ, ಎದಿ ಮೇಲೆ ಒದಿತಾನ. ವಿಷ್ಣುವಿಗೆ ಎಚ್ಚರ ಆಕ್ಕೇತಿ. ವಿಷ್ಣು ದೇವರು ನೋಡ್ತಾರು, ವಿಷ್ಣು ಪರಮಾತ್ಮ ನೋಡಿ ಎಲ್ಲ ಅವ್ರಿಗೆ ಗೊತ್ತಾಕೇತಿ. ಗೊತ್ತಾಗಿ ಕ್ಷಮಿಸ್ರಿ, ನನ್ನಿಂದ ತಪ್ಪಾಯ್ತು, ಬರ್ರಿ ಕೂತ್ಕೊಳ್ರಿ ಅಂತ ಹೇಳಿ ಕೂಡಿಸಿ ಅವ್ರ ಕಾಲು ಒತ್ತಾ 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 ಹೋಗಿ ಅವ್ರ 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 ಪಾದದಲ್ಲಿ ಒಂದು ಕಣ್ಣು ಬಿಟ್ಟಿರ್ತೈತಿ. ಆ ಋಷಿಗೂ ಒಂದ್ ಲೆಕ್ಕದಲ್ಲಿ ಅಹಂಕಾರ. ಆ ಋಷಿಯ ಕಣ್ಣು ಇಲ್ಲಿರೋ ಕಣ್ಣಿಗಿಂತ ಆ ನೆಲದಿರೋ ಕಣ್ಣು ನೋಡ್ತಾ ಇರುತ್ತೆ. ಜ್ಞಾನದ ಕಣ್ಣು ಇಲ್ಲಿ ಮೂಡಿರ್ತೈತಿ. ಯಾವತ್ತಿಗೂ ಇಲ್ಲಿ ಮೂಡ್ಬೇಕು ಅಥವಾ ಇಲ್ಲಿ ಮೂಡ್ಬೇಕು ಹೊರತು ಕಾಲಲ್ಲಿ ಮೂಡಬಾರ್ದು ಜ್ಞಾನದ ಕಣ್ಣು. ಅವಾಗ ಏನ್ ಮಾಡ್ತಾನೆ ಋಷಿ ಅಂತಂದ್ರೆ ಇಂತಿಂತ ನಿರ್ಧಾರಗಳನ್ನ ತಗೊಳ್ತಾ ಹಿಂಗ್ ಮಾಡ್ತಾ ಅಡ್ಡಾಡ್ತಿರ್ತಾನ. ಅವಾಗ ಸಾವಕಾಶಾಗಿ ಕಾಲು ಒತ್ತಾ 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 ಆ ಕಾಲ್ನಾಗೇನ್ ಹುಟ್ಟಿರ್ತೈತಲ್ಲ ಆ ಕಣ್ಣಿಗೆ ಕೈ ಹಾಕಿ ತೆಗೆದು ಬಿಡ್ತಾರ ವಿಷ್ಣು ಪರಮಾತ್ಮ. ಯಾವ್ದೋ ಪಿಕ್ಚರ್ ಪಿಕ್ಚರ್ ಮಾಡೋದು ಇರ್ತೈತ್ರಿ ಇದು. ಹಿಂಗಾದ್ಮ್ಯಾಗ ಅವನಿಗೆ ಆ ಋಷಿಗೆ ಜ್ಞಾನೋದಯ ಆಕೇತಿ, ತಪ್ಪಾಯ್ತು ಅಂತ ಹೇಳಿ ಕ್ಷಮೆ ಕೇಳ್ತಾನೋ ದೇವರಲ್ಲಿ. ಅದ್ ಅದು ಅಲ್ಲಿಂದ ಸುಸೂತ್ರವಾಗಿ ನಡೀತೈತಿ. ಖರೆ ನಮಗಿಲ್ಲಿ ಬೇಕಾಗಿರೋದು ಏನಪ್ಪಾ ಅಂತಂದ್ರೆ ಈ ಇಬ್ಬರಿಗೆ ಶಾಪ ಕೊಟ್ಬಿಟ್ಟಾರಲ್ಲ, ನೂರ್ ಮಂದಿ ನೂರ್ ಜನ್ಮ ಎತ್ತಿ ಕ್ಯಾಶ್ ನೀವು ಮನುಷ್ಯರಾಗಿ ಹೊಯ್ಕೊಡ್ರಿ ಅಂತ ಹೇಳಿ. ವಿಷ್ಣುವಿನ ಪರಮ ಭಕ್ತರವರು, ಅವ್ರಿಗೆ ಹೆಂಗ್ ಇರಾಕ್ ಸಾಧ್ಯ ಆಕೇತಿ ಅವ್ರು ಇಲ್ದೆ, ಶ ವಿಷ್ಣುವಿನ ಸಾನ್ನಿಧ್ಯ ಇಲ್ದೆ. ಅವಾಗ ಈಗ ಸಿಟ್ಟಂತೂ ಕಮ್ಮಾಗೈತಿ. ಬಂದು ಕೇಳ್ತಾರೆ. ಈಗ ಅವರೆಲ್ಲ ಶಾಂತ ಕುಂತಾರು, ವಿಷ್ಣು ಭಗವಾನ್ ಮತ್ತೆ ದೂರ್ವಾಸ ಋಷಿ ಬಂದು ಕೇಳ್ತಾರು, ಅಪ್ಪ ನನಗೂ ಒಂದ್ಸಲ ನಮಗೂ ಒಂದ್ ಸ್ವಲ್ಪ ನೋಡ್ರಿ, ನಮ್ಮ ಸ್ವಾಮಿಯಿಂದ ದೂರ ಇರಾಕ್ ನಮಗ್ ಬಹಳ ಹೊತ್ತು ಇರಾಕ್ ಆಗಂಗಿಲ್ಲ, ನೂರ್ ಜನ್ಮ ಅಂತಂದ್ರೆ ಸಾವಿರ ವರ್ಷಕ್ಕಿಂತ ಜಾಸ್ತಿ ಆಕೇತಿ, ಸೊ ನಮಗಷ್ಟು ದೂರ ಇರಾಕ ಆಗಂಗಿಲ್ಲ ನಮ್ಮ ಸ್ವಾಮಿಯಿಂದ ಅಂತಂದಾಗ ಸಿಟ್ಟು ಕಮ್ಮಾಗಿರ್ತೈತಿ. ಸ್ವಲ್ಪ ಸ್ವಾದಕ್ ಬಂದಿರ್ತಾನ ಮನುಷ್ಯ, ಸಿಟ್ಟು ಹೋದ್ಮೇಲೆ ನಾವು ನೋಡ್ರಿ ಯಾಕಪ್ಪ ಹಂಗ್ ಮಾಡಿದ್ನಿ ಅಂತ ಅನ್ಕೋತಾರ. ಅವಾಗ ಮಾಡಿರೋ ತಪ್ಪಿಗೆ ಸರಿ ಮಾಡಕ್ ನಾವು ದುನಿಯಾದೆಲ್ಲ ಪ್ರಯತ್ನ ಮಾಡ್ಬಿಡ್ತೀವಿ. ಹಿಂಗಿರ್ಬೇಕಾದ್ರ ಆ ಋಷಿ ಅಂತಾನು, ನನ್ ನನ್ನ ನಾಲ್ಗಿ ಮೇಲೆ ಬ್ರಹ್ಮನ ಕುಂತಿರ್ತಾನಪ್ಪ, ನಾ ಒಂದ್ಸಲ ಹೇಳಿ ಅಂತಂದ್ರ ಅದು ಆಗಬೇಕು ಖರೆ, ಅದಕ್ಕೊಂದು ತೋಡ್ ಅಂತೇನಂತಾರಲ್ಲ ನಮ್ಮ ತಿರುಮಂತ್ರ ಅನ್ನೋ ಲೆಕ್ಕದಲ್ಲಿ ನಾನು ಏನ್ ಹೇಳ್ತೇನೆ ಅಂತಂದ್ರ, ನೂರ್ ಜನ್ಮ ಮನುಷ್ಯರಾಗಿ ತಗೊಳಕ್ ಹೋಗ್ಬ್ಯಾಡ್ರಿ, ಸಾಮಾನ್ಯ ಮನುಷ್ಯರಾಗಿ ಮೂರ್ ಜನ್ಮ ತಗೋರಿ ಇಬ್ರು, ಮತ್ತ ಕೆಟ್ಟವರಾಗಿ ರಾಕ್ಷಸರಾಗಿ ತಗೋರಿ, ಮತ್ತ ವಿಷ್ಣು ವಿಷ್ಣುವಿನಿಂದ ಸಂಹಾರ ಆಗ್ಲಿ ಲಘು ಲಘುನ ಬಂದು ವಿಷ್ಣು ಕಡೆ ಸೇರ್ಕೋರಿ ಅಂತ ಅವ್ರಿಗೆ ಬಹಳ ಖುಷಿ ಆಗ್ತದೆ. ಹ್ಞೂ ರೀ, ನಮಗೇನ ಎಷ್ಟ್ ಲಘುನ ಹಾಕಿಲ್ಲ ಅಷ್ಟು ಲಘು ಬರ್ಬೇಕು ನಾವು. ನಾವು ರಾಕ್ಷಸರಾಗಿ ಜನ್ಮ ತಗೊಳಕ್ ರೆಡಿ ಇದೀವಿ, ಮತ್ ನಮಗ್ ವಿಷ್ಣುವಿನ ಸಂಹಾರನೂ ಮಾಡ್ಲಿ ಅಂತ ಹೇಳಿ ಅವರು ಮೂರ್ ಜನ್ಮ ತಗೋತಾರ್ರಿ. ಮೊದಲನೇದು ಹಿರಣ್ಯಾಕ್ಷ ಮತ್ತೆ ಹಿರಣ್ಯಕಶಿಪು, ಆ ಎರಡನೇದು ರಾಮನ ಸಮಯದಲ್ಲಿ ರಾವಣ ಕುಂಭಕರ್ಣ, ಮೂರನೇದ್ರಲ್ಲಿ ಶಿಶುಪಾಲ ಮತ್ತೆ ಜಯದ್ರಥ ಎಂಬುದು.
ದಂತ ದಂತವಕ್ರ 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 ಮತ್ತೆ ಶಿಶುಪಾಲ ಅಂತ ಹೇಳಿ ಈ ಮೂರು ಸಲ ಜನ್ಮ ತಗೋತಾರೆ. ಇಲ್ಲಿ ಈ ಮೊದಲನೇ ಜೋಡಿ ಏನೈತಲ್ರಿ, ಹಿರಣ್ಯಾಕ್ಷ ಮತ್ತೆ ಹಿರಣ್ಯಕಶಿಪು ಇಲ್ಲಿ ಬರ್ತಾರೆ. ತಾಯಿ ಇದ್ರ ಬಗ್ಗೆ ಹೇಳಿದ್ದಾರೆ. ಮತ್ಸ್ಯಾವತಾರ ಅಂತೂ ಆಯ್ತು, ಕತಿ ಬರಿಬೇಡ್ರಿ, ಮತ್ತು ಅಲ್ಲೇ ಬಂದು ಜಾಯ್ನ್ ಹಾಕ್ತೇವೆ ನಾವು, ಅಲ್ಲಿ ಅಲ್ಲೇ ಹೋಗಿ. ಕೂರ್ಮಾವತಾರದ ವಿಷಯ ಬರ್ತೈತ್ರಿ, ಅದಂತೂ ನಾವು ಕೇಳಿದ್ವಿ. ದುರ್ವಾಸ ಋಷಿ ಶಾಪ್ ಕೊಟ್ಬಿಟ್ಟಾನು, ಎಲ್ಲಾ ಅವ್ರ ಸಂಪತ್ತೆಲ್ಲ ನಾಶ ಆಗೋಗೈತಿ. ಮತ್ ಆ ಸಂಪತ್ತನ್ನ ಕ್ಷೀರ ಸಮುದ್ರದಿಂದ ಹೊರಗೆ ತೆಗಿಬೇಕು, ಅದಕ್ಕೆ ಸಮುದ್ರ ಮಥನವನ್ನ ಮಾಡ್ಬೇಕು, ಅದಕ್ಕೆ ಆಧಾರವಾಗಿ ನಿಲ್ತಾರೆ ಮಹಾವಿಷ್ಣು ಅಥವಾ ತಾಯಿ ಕೂರ್ಮಾವತಾರದ ರೂಪದಲ್ಲಿ ಅಂತ ಹೇಳಿ ಇಲ್ಲಿ ವಿವರಣೆ ಐತಿ. ಆಮೇಲೆ ನೋಡ್ರಿ, ವರಾಹ ಅವತಾರದ ವಿವರಣೆ ಬರ್ತೈತಿ. ಈ ಶಾಪ ತಗೊಂಡಿರುವಂತಹ ಇಬ್ಬರು ದ್ವಾರಪಾಲಕರು, ಮೊಟ್ಟ ಮೊದಲನೇದಾಗಿ ಹಿರಣ್ಯಾಕ್ಷ ದೊಡ್ಡಣ್ಣವ. ಅವ ಈ ವೇದಗಳನ್ನ ತಗೊಂಡು ಏನಾದ್ರೂ ಕಿರಿಕಿರಿ ಮಾಡ್ಬೇಕಲ್ಲ, ವಿಷ್ಣುವಿನ ಕೈಲಿ ಬಿಡಬೇಕಪ್ಪ ಅಂತಂದ್ರೆ ವಿಷ್ಣುವಿನಿಂದ ಸಾಯ್ಬೇಕು ಅಂತ ಹೇಳಿ ಈ ರಾಕ್ಷಸರದೇನ ಅಂತ ಇಂತ ಆಟೋಬಿಟ ಅಲ್ರಿ ಇದು, ಏನಾರ ಮಾಡ್ಬೇಕಂತ ಹೇಳಿ ವೇದಗಳನ್ನ ಕದ್ದು ಪಾತಾಳದಲ್ಲಿ ಹೋಗಿ ಅಡಗಿ ಕುಂತ್ ಬಿಟ್ಟಿರ್ತಾನೆ. ವೇದಗಳ ಜೊತೆ ಭೂಮಿಯನ್ನು ಮತ್ತೆ ಆ ಜ್ಞಾನವನ್ನು ಕೂಡ ತಗೊಂಡು ಹೋಗಿರ್ತಾನೆ. ವೇದಗಳನ್ನ ಭೂಮಿಯ ರೂಪದಲ್ಲಿ ಕೆಲವೊಂದ್ಸಲ ಚಿತ್ರಗಳಲ್ಲಿ ಮತ್ತೆ ಮೂರ್ತಿಗಳಲ್ಲಿ ಕೆತ್ತನೆ ಮಾಡಿರ್ತಾರೋ. ಭೂಮಿ ಮತ್ತೆ ವೇದಗಳನ್ನ ತಗೊಂಡು ಪಾತಾಳದಲ್ಲಿ ಹೋಗಿ ಅಡ್ಕೊಂಡು ಕುಂತು ಬಿಡ್ತಾನೆ. ಅವಾಗ ಮಹಾವಿಷ್ಣು ವರಾಹ ಅವತಾರ ಅಂತಂದ್ರೆ ಕಾಡು ಹಂದಿಯ ರೂಪ, ಕಾಡು ಹಂದಿಯ ರೂಪವನ್ನ ತಗೊಂಡು ಪಾತಾಳಕ್ಕೆ ಇಳಿದು ಅವನ ಸಂಹಾರವನ್ನ ಮಾಡಿ ತನ್ನ ಎರಡೂ ದಂತಗಳಲ್ಲಿ ಭೂಮಿಯನ್ನ ಎತ್ತಿ ಹಿಡಿದು ಧರ್ಮದ ಸಂಸ್ಥಾಪನೆಯನ್ನ ಮತ್ತೊಮ್ಮೆ ಮಾಡ್ತಾರೆ ಅನ್ನುವಂತಹ ಅಂಕಿತ ಅದು. ಅದನ್ನ ಮಾಡ್ತಾರೆ. ಅದು ಅದು ಮೂರನೇ ಅವತಾರದಲ್ಲಿ ಅಂತೇಳಿ ಇಲ್ಲಿ ಹೇಳಿದ್ದೈತಿ. ಆಮೇಲೆ ಅವನ ತಮ್ಮ ಇರ್ತಾನಲ್ರಿ ಹಿರಣ್ಯಕಶಿಪು, ಅವನೊಬ್ಬ ವಿಚಿತ್ರ ಆಸಾಮಿ. ಅವ ಅವ ಯಾವ ರೀತಿ ವಿಷ್ಣು ದ್ವೇಷಿ ಆಗಿರ್ತಾನೆ, ಹರಿದ್ವೇಷಿ ಆಗಿರ್ತಾನಪ್ಪ ಅಂತಂದ್ರ, ಅವನ ಮಗ ಪ್ರಹ್ಲಾದನಿಗೆ ವಿಷ್ಣುವಿನ ಹೆಸರು ಎತ್ತಾಕ ಹೋಗ್ಬೇಡ, ನನ್ನ ಪೂಜೆ ಮಾಡು. ಯಾಕಂತಂದ್ರೆ ಇವ ಶುಂಭ ನಿಶುಂಭರ ತರ ಲೆಕ್ಕದಲ್ಲಿ ಬಂದ್ರು ಇವರು. ಶುಂಭ ಯಾವ ರೀತಿ ಎಲ್ಲ ಪ್ರಪಂಚವನ್ನ ಗೆದ್ದುಕೊಂಡು ದೇವರನ್ನೆಲ್ಲ ಹೊರಗೆ ಓಡಿಸ್ಬಿಟ್ಟಿರ್ತಾನಲ್ಲ, ಹಂಗೆ ಇವನು ಕೂಡ ಮಾಡಿರ್ತಾನೋ. ಈಗ ಯಾರು ಇಲ್ಲಪ್ಪ ಅಂತಂದ್ರೆ ಮತ್ತೆ ನಾನು ದೇವ್ರು, ಏನು ಕಾಣತಿಲ್ಲ ಅಂತಂದ್ರೆ ಕಣ್ಣು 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 ಮುಚ್ಕೊಂಡೇನಪ್ಪ ಅಂತಂದ್ರೆ ನಾನು ದೇವ್ರು. ಈ ಬೆಕ್ಕ ಈಗ ಒಂದೊಂದ್ಸಲ ಹೆದ್ರಿದ ಮೇಲೆ ಏನಾದ್ರು ಆತಪ್ಪ ಅಂತಂದ್ರೆ ಕಣ್ಣು ಮುಚ್ಚಿ ಹಾಲು ಕುಡಿತೈತ್ ನೋಡ್ರಿ. ಆ ಆ ಆ ಶಾಂತಿ ಅದು ಅಂತಂದ್ರೆ ಅದು ಅದ್ ನಿಜ ಅಲ್ಲ, ಅದು ಅದು ಯಾವತ್ತು ಶಾಶ್ವತ ಅಲ್ಲ, ಅದು ಅದ್ರ ಲೆಕ್ಕಕ್ಕೆ ಹಂಗೆ. ಅದೊಂದು ಪ್ರಾಣಿ, ಅದ್ರ ಮನುಷ್ಯರಾಗಿ ಇಂಥ ರಾಕ್ಷಸನಾಗಿ ಕೂಡ ಹಂಗೆ ಮಾಡಕ್ ಆಗಂಗಿಲ್ಲ ಅಲ್ರಿ. ಇವ ನನಗ ನಾನ ದೊಡ್ಡ ವ್ಯಕ್ತಿ ಅಂತ ಹೇಳಿ ತಿಳ್ಕೊಂಡು ಇವ ಅನೇಕ ಅನೇಕ ರೀತಿಯ ತೊಂದರೆಗಳನ್ನ ಕೊಡ್ತಾನೆ ಆ ಹರಿಭಕ್ತನಾಗಿರುವಂತಹ ಪ್ರಹ್ಲಾದನನ್ನ. ಇವನ ಈ ಇಷ್ಟ ಸೊಕ್ಕಿಗೆ ಕಾರಣ ಏನ್ರಿಪ್ಪ ಅನ್ನೋದನ್ನು ಕೂಡ ನಾವು ಇಲ್ಲಿ ಒಂದ್ ಸ್ವಲ್ಪ ವಿಚಾರಣೆ ತಗೊಂಡ್ರೆ ಒಳ್ಳೇದು. ಇವನು ಬ್ರಹ್ಮನಲ್ಲಿ ಕೇಳ್ತಾನು ನನಗೆ ಅಮರತ್ವವನ್ನ ಕೊಡು ಅಂತ ಹೇಳಿ. ಯಾಕಂತಂದ್ರೆ ಸಮುದ್ರ ಮಥನ ಕಾಲದಲ್ಲಿ ಇವರಿಗೆ ಚೀಟಿಂಗ್ ಆಗಿತ್ತಲ್ಲ, ಅದ್ರ ಸಲುವಾಗಿ ಇವ ಹರಿದ್ವೇಷಿ ಆಗಿರ್ತಾನ. ಆ ಹರಿ ಮೋಹಿನಿ ರೂಪದಲ್ಲಿ ಬಂದು ನಮಗೆ ಅನ್ಯಾಯ ಮಾಡಿ ರಾಕ್ಷಸರಿಗೆ ಅನ್ಯಾಯ ಮಾಡಿಟ್ಟಾನವ, ನಮ್ಮ ನಮಗ ಅದಾಗ್ ಬರಂಗಿಲ್ಲ ಅಂತ ಹೇಳಿ. ಮತ್ತ ಅವರಿಬ್ರು ಹೆಂಗ್ರಿಪ್ಪ ಅಂತಂದ್ರೆ ಈಗ ಒಂದ ಅಪ್ಪ ಇರ್ತಾರ ಅವರಿಗೆ, ಬೇರೆ ಬೇರೆ ಅಮ್ಮಂದ್ರೆ ಇರ್ತಾರೆ. ದಿತಿಯಿಂದ ದೈತ್ಯರು ಅಂತಂದ್ರೆ ಈ ರಾಕ್ಷಸರು ಹುಟ್ಟಿರ್ತಾರೆ, ಅದಿತಿಯಿಂದ ಆದಿತ್ಯರು ಹುಟ್ಟಿರ್ತಾರೆ. ಹಿಂಗೆಲ್ಲ ಅವ್ರದ್ದು ಒಂದು ಇದೈತ್ರಿ, ಅವ್ರದ್ದು ಫ್ಯಾಮಿಲಿ ಪ್ರಾಬ್ಲಮ್ ಬಹಳ ಐತಿ, ಪರಿವಾರದ ಜಗಳ. ಹಿಂಗಿರ್ಬೇಕಾದ್ರ ಈ ಶಿವ ಈ ವಿಷ್ಣು ಯಾವತ್ತೂ ಕೂಡ ಬರೇ ದೇವ್ರದ ಸಹಾಯ ಮಾಡ್ತಾನೋ, ಅವ್ರ ಕಡೆ ಅವ್ರ ಪರ ಅವ್ರ ಪರವಾಗಿ ಇರ್ತಾನಲ್ಲ, ಅದಕ್ಕ ನಾವು ಪೂಜೆ ಮಾಡಂಗಿಲ್ಲ ಅಂತೇಳಿ ದ್ವೇಷಿ ಆಗಿರ್ತಾನ. ಅದಕ್ಕ ಇವ ಬ್ರಹ್ಮನ್ ಕಡೆ ಹೋಗಿ ತಪಸ್ಗೆ ಮಾಡಿ ವರ ಪಡೆದಿರ್ತಾನೋ, ನನಗೆ ಅಮರ ಮಾಡ ಅಂತ ಹೇಳಿ ಬ ವಿಷ್ಣು ಬ್ರಹ್ಮ ಭಗವಾನ್ ಅಂತಾರೋ, ಆಗಲ್ಲಪ್ಪ ಅಂತ ಹೇಳಿ. ಅವಾಗ ಇವ ತಲಿ ಓಡಿಸಿ ಅದೇನ್ ವರ ಕೇಳ್ತಾನಲ್ರಿ, ಹಗಲಿನೂ ಅಲ್ಲ ರಾತ್ರಿನೂ ಅಲ್ಲ, ಒಳಗೂ ಅಲ್ಲ ಹೊರಗೂ ಅಲ್ಲ, ಜೀವಂತ ಇರುವಂತ ವಸ್ತುನೂ ಅಲ್ಲ, ಆಯುಧನೂ ಅಲ್ಲ, ಅಥವಾ ಜೀವಂತ ಇರೋದು ಅಲ್ಲ, ಆಮೇಲೆ ಮ್ಯಾಲೂ ಅಲ್ಲ ಕೆಳಗೂ ಅಲ್ಲ, ನೀರಾಗೂ ಅಲ್ಲ ನೀರಿನ ಹೊರಗೂ ಅಲ್ಲ, ಹಿಂಗೇನೇನೋ ವಿಚಿತ್ರವಾಗಿರೋ ಒಂದು ವರ ಕೇಳಿರ್ತಾನ ನೋಡ್ರಿ. ಅವಾಗ ಅವನ್ ಕೇಳಿರುವಂತಹ ವರವನ್ನ ಅದನ್ನ ಈಡೇರಿಸ್ಬೇಕು ಅಂತ ಹೇಳಿ ವಿಷ್ಣು ಭಗವಾನ್ ನರಸಿಂಹಾವತಾರವನ್ನ ತಗೋತಾರು. ಮನುಷ್ಯನೂ ಅಲ್ಲ ಪ್ರಾಣಿನೂ ಅಲ್ಲ, ಅರ್ಧ ಮನುಷ್ಯ ಅರ್ಧ ಸಿಂಹ. ಆಮೇಲೆ ಎಲ್ಲಿ ಕುಂತ ಇದ್ ಮಾಡ್ತಾರೋ ಹೊಸ್ತಲ ಮೇಲೆ ಕುಂಡ್ರಿಸಿ ಹೊಸ್ತಲದ ಹೊಲ್ಸ್ ಹೊಸ್ತಲದ ಮೇಲೆ ಕೊಲ್ತಾರ ಹಂಗ. ಮನಿ ಹೊರಗೂ ಅಲ್ಲ ಒಳಗೂ ಅಲ್ಲ. ಅವನ್ ತೊಡಿ ಮೇಲೆ ಇಟ್ಕೊಂಡು ಕ್ಯಾಶ್ ಅವನು ಕಳ್ ಹರಿತಾರು, ಮ್ಯಾಲೂ ಅಲ್ಲ ನೆಲದ ಮೇಲೂ ಅಲ್ಲ ಮ್ಯಾಲೂ ಅಲ್ಲ. ಅವ್ರ ಉಗುರುಗಳನ್ನ ಬಳಸ್ತಾರೋ ನೋಡಿ. ಎಷ್ಟು ಎಷ್ಟು ಸುಂದರವಾಗಿದೆ ನಮ್ಮ ಪುರಾಣ ನಮ್ಗೆ ಇದಪ್ಪ ಅಂತಂದ್ರೆ, ಇಂದಾಗ ಭಾರಿ ವಿಚಿತ್ರ ಮ್ಯಾನೇಜ್ಮೆಂಟ್ ಲೆಸನ್ಸ್ ಎಲ್ಲ ಸಿಗ್ತಾವ. ಈ ಉಗುರುಗಳು ಅವೇನ್ ಜೀವಂತ ಇರ್ತಾವೋ? ಹೌದು, ಯಾಕಂದ್ರೆ ಬೆಳಿತಾವು. ಅಂದ್ರ ಜೀವಂತ ಅದಾವು ಇಲ್ಲ, ಕಟ್ ಮಾಡ್ತೀವಿ ಅವು ಹಿಂಗ್ ಇದು ತೆಗಿತೀವಿ ಕತ್ತರಿಸಿ, ನೋವಂಗಿಲ್ಲ. ಹಾಗಾದ್ರೆ ಸತ್ತಿದ್ದು ಏನೋ ಇಲ್ಲ, ಬೆಳಿತಿರ್ತಾವು, ವಾರಕ್ಕೆ ವಾರ ತಿಂಗಳ ತಿಂಗಳ ಬೆಳಿತಿರ್ತಾವು.
ಸ್ವಲ್ಪ ಎದ್ದು ಹೋಗಿ ಹೇಳ್ರಿ ಅವ್ರಿಗೆ. ಸ್ವಲ್ಪ ಒಂದಿಬ್ಬರು ಮಂದಿ ಹೋಗ್ರಿ ಅಲ್ಲಿ, ಎದ್ದು ಹೋಗಿ ಹೇಳ್ರಿ.
ಅಂತ ಉಗುರುಗಳಿಂದ ಕತ್ತರಿಸಿ ಅವನ ಹೊಟ್ಟೆಯನ್ನು ಹರಿದು ಸಂಹಾರ ಮಾಡ್ತಾರೆ.
ಹಾಂ.
ಅಂತಂದ್ರೆ ಅವ ಯಾವ ಲೆಕ್ಕದಲ್ಲಿ ವರ ಕೇಳಿದ್ನಲ್ಲ ಅದೇ ಲೆಕ್ಕದಲ್ಲಿ ಅವನ ಸಾವಾಯ್ತು ಅಂತ ಹೇಳಿ. ಆ ಒಂದು ನರಸಿಂಹಾವತಾರದ ಮಹಿಮೆಯನ್ನ ತಾಯಿ ಶಕ್ತಿ ಯಾವ ರೀತಿಯಿಂದ ಅದನ್ನ ಇದ್ ಮಾಡ್ತಾರೆ ಅಂತ ಹೇಳಿ ಇಲ್ಲಿ ವಿವರಣೆ ಐತಿ. ಇದರ ನಂತರ ಆಗಿರೋದ್ರದ್ದು ಒಂದು ಒಂದು ನಿಮಿಷ ಮಾತಾಡ್ಬಿಡೋಣ್ರಿ. ಈ ತರ ಆದಾಗ ನರಸಿಂಹಾವತಾರದ ರೋಷ ಎಷ್ಟು ಇರ್ತೈತಪ್ಪ ಅಂತಂದ್ರೆ ಅವರ ರೋಷ ಕಡಿಮೆ ಆಗಲ್ಲ. ರೋಷ ಕಡಿಮೆ ಆಗದಿರೋದ್ ನೋಡಿ ಆ ನರಸಿಂಹಾವತಾರ ಇಡೀ ಮೂರು ಜಗಗಳಲ್ಲಿ ಆ ಲೈಕ್ ರೋಷಾರೋಷದಿಂದ ಒದ್ದಾಡ್ತಾ ಇರ್ಬೇಕಾದ್ರೆ ತಾಯಿ ಜಗದಂಬ ಶಿವನನ್ನ ಆಜ್ಞೆ ಇಡ್ತಾಳೆ. ಆ ಅವತಾರಕ್ಕೆ ಆ ಏನೋ ಹೆಸರೈತ್ರಿ, ಆ ಗಂಡ ಭೇರುಂಡ ಅಂತ ಹೇಳಿ ಒಂದು ಅವತಾರ ಐತಿ. ಗಂಡ ಭೇರುಂಡ ಪಕ್ಷಿ ಅಂತ ಹೇಳಿ ನಾವು ಕೇಳಿರ್ತೇವೆ ನೋಡ್ರಿ. ಎರಡು ತಲಿ ಹಿಂಗೆ ವಿಚಿತ್ರವಾಗಿರುವಂತಹ ಒಂದು ಅವತಾರ ಐತಿ. ಅದು ಶಿವ ತಗೋತಾನೋ, ತಗೊಂಡು ಆ ವಿಷ್ಣು ದೇವರ ಹತ್ರ ಬಂದು ಅವರ ಕೋಪವನ್ನ ಶಾಂತ ಮಾಡ್ತಾರ ಅನ್ನೋದು ಮುಂದಿನ ಕಥೆ ಐತಿ. ಇಲ್ಲಿ ಸದ್ಯಕ್ಕಂತೂ ಇಲ್ಲ ಅದು.
ಆಮೇಲೆ ವಾಮನ ಅವತಾರದ ಕಥೆ ಬರ್ತೈತ್ರಿ. ಬಲಿ ಚಕ್ರವರ್ತಿ ಬಲಿ ಚಕ್ರವರ್ತಿ ಅತಿ ದೊಡ್ಡ ದಾನಿಯಾಗಿರ್ತಾನು. ಆ ಅವನು ಅವನು ಏನು ಅನ್ಯಾಯದ ಮಾರ್ಗದಲ್ಲಿ ತುಳಿದಿರಲ್ಲ, ಆದ್ರ ವಿಷ್ಣು ಭಗವಾನ್ ಗೊತ್ತಿರ್ತೈತಿ ಯಾವಾಗ ಮಹಿಷಾಸುರ ಮನಸ್ಸಿನ ಮೇಲೆ ಬಂದಾನಪ್ಪ ಅಂತಂದ್ರ ಅವ ಮಹಿಷಾಸುರ ಆಗತಾನ. ಮದ ಯಾವಾಗ ಬರ್ತೈತಿ ಅವಾಗ ಮಹಿಷಾಸುರ ಆಗತಾನ. ಅದನ್ನ ಆ ವಿಷ್ಣು ಭಗವಾನ್ ಅರ್ಥ ಮಾಡ್ಕೊಂಡು ಅವನು ಆ ಬಲಿ ಚಕ್ರವರ್ತಿ ಆ ಕೆಟ್ಟ ಪಥದಲ್ಲಿ ನಡೆಯೋಕ್ಕಿಂತ ಮುಂಚೆ ಅವನಿಗೆ ಬುದ್ಧಿ ಹೇಳೋನು ಅಂತ ಹೇಳಿ ವಾಮನ ರೂಪದಲ್ಲಿ ಬಂದು ಮೂರ್ ಪಾದದ ಜಮೀನನ್ನ ಕೇಳ್ತಾರೋ, ಒಂದು ಪಾದ ಭೂಮಿ ಆಕ್ರಮಿಸ್ಕೊಳ್ತೈತಿ, ಇನ್ನೊಂದು ಪಾದ ಆಕಾಶ ಆಕ್ರಮಣ ಮಾಡ್ಕೊಳ್ತೈತಿ, ಮೂರನೇ ಪಾದ ಎಲ್ಲಿಡ್ಬೇಕಂದಾಗ ತಲೆ ಮೇಲೆ ಅಂತಾನು. ಆಮೇಲೆ ಅವನಿಗೆ ಪಾತಾಳದ ಅಧಿಪತಿಯನ್ನಾಗಿ ಮಾಡ್ತಾರೆ. ಅದು ವಾಮನ ಅವತಾರದ ಕಥೆ ಇಲ್ಲಿ ವಿವರಣೆಯನ್ನು ಕೊಟ್ಟಿದ್ದಾರೆ. ಆಮೇಲೆ ಪರಶುರಾಮದ ಪರಶುರಾಮ ಅವತಾರದ ಕಥೆಯನ್ನ ಇಲ್ಲಿ ಆ ಹೇಳಿದ್ದೈತ್ರಿ. ಸಂಕ್ಷಿಪ್ತ ಹೇಳ್ತೀನಿ. ಈಗ ಪರಶುರಾಮ ಅವತಾರ ಏನಾಕೈತಿಪ್ಪ ಅಂತಂದ್ರೆ, ನಮ್ಮ ಎಲ್ಲಮ್ಮ ಮಾತೆಯ ಮತ್ತು ಜಮದಗ್ನಿಯ ಗರ್ಭದಲ್ಲಿ ಪರಶುರಾಮ ರೂಪದಲ್ಲಿ ವಿಷ್ಣು ಭಗವಾನ್ ಜನ್ಮವನ್ನ ತಾಳ್ತಾರೆ. ಇಲ್ಲಿ ಒಂದು ವಿಶಿಷ್ಟವಾಗಿರುವಂತಹ ಒಂದು ಘಟನೆ ನಡೀತೈತ್ರಿ. ಇದು ಋಗ್ವೇದ ಕಾಲದ ಪರಂಪರೆ, ರಾಮಾಯಣ ನಡೆಯೋಕ್ಕಿಂತ ಮುಂಚಿನ ಸಮಯ ಇದು. ಇವಾಗ ಏನಾಕೈತ್ರಿಪ್ಪ ಅಂತಂದ್ರ ನೋಡ್ರಿ, ಜಮದಗ್ನಿ ಅವರ ಹತ್ರ ಒಂದು ಆಕಳು ಇರ್ತೈತಿ, ಕಾಮಧೇನು ಆಕಳು ಅಂತ ಹೇಳಿ. ಆ ಕಾಮಧೇನು ಆಕಳು ಏನ್ ಮಾಡ್ತೈತಿ, ಜಮದಗ್ನಿ ಅವರ ಶಿಷ್ಯನೇ ವಶಿಷ್ಠ, ಅದು ಮುಂದೆ ಬರ್ತೇವೆ, ಅದು ಕೂಡ ತುಂಬಾ ಮುಖ್ಯವಾಗಿರುವಂತ ಕಥೆ. ಏನಾಕೈತಿ ಅಂತಂದ್ರ, ಒಂದ್ ಸಲ ಕಾರ್ತವೀರ್ಯಾರ್ಜುನ ಅನ್ನುವಂತಹ ರಾಜ, ರಾಕ್ಷಸ ರಾಜ. ಈ ರಾಕ್ಷಸರು ನೋಡ್ರಿ ಬರ್ತಾ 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 ಈಗ ಯಾವ ತರ ಆ ಸತ್ಯಯುಗದಿಂದ ತ್ರೇತಾಯುಗ, ತ್ರೇತಾದಿಂದ ದ್ವಾಪರದಲ್ಲಿ ಧರ್ಮ ಹೆಂಗ್ ಕಮ್ಮಿ ಆಕ್ಕೊಂತ ಬರ್ತೈತಲ್ಲ ಪವರ್, ರಾಕ್ಷಸರದು ಪವರ್ ಕಮ್ಮಿ ಆಕ್ಕೊಂತ ಬರ್ತೈತಿ. ಶುಂಭ ನಿಶುಂಭ ಮಧುಕೈಟಭ ಲೆವೆಲಿಂದ ಹಿರಣ್ಯಾಕ್ಷ ಹಿರಣ್ಯಕಶಿಪುವಿಂದ ಕಾರ್ತವೀರ್ಯಾರ್ಜುನ ಅಂದ್ರ ಬಲಿ ಚಕ್ರವರ್ತಿ ಹಿಡ್ಕೊಂಡು ಕಾರ್ ಕಾರ್ತವೀರ್ಯಾರ್ಜುನ ಕಾರ್ತವೀರ್ಯಾರ್ಜುನಲ್ಲಿ ಬರ್ತೈತಿ. ಅವನು ಹಂಗ ಕಾರಿನಿಂದ ಹಾದು ಹೋಗ್ತಿರ್ಬೇಕಾದ್ರೆ ಇದಕ್ಕಿಂತ ಮುಂಚೆ ಒಂದು ಘಟನೆ ನಡೆದಿರ್ತೈತಿ, ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ಸೊ ಅವನು ಅವನ ಅವನ ಹಂಗ ಕಾರಿನಿಂದ ನಡೀತಿ ಹೋಗ್ಬೇಕಾದ್ರೆ ಅವನು ನೋಡ್ತಾನು ಒಂದು ಕುಟೀರದ ಗತೆ ಋಷಿಗಳು ಆವಾಸ ಮಾಡ್ತಿರ್ತಾರೆ. ಅವಾಗ ಅವನು ಋಷಿಗಳಿಗೆ ನಮಸ್ಕಾರ ಮಾಡ್ಬೇಕಂತ ಹೇಳಿ ಹೋಗಿ ನಮಸ್ಕಾರ ಮಾಡ್ತಾನು. ಮಾಡಿದ ನಂತರ ಋಷಿಗಳು ಅಂತಾರು, ಇಲ್ಲೇ ಇದ್ದು ನಮ್ಮ ಆತಿಥ್ಯವನ್ನ ಸ್ವೀಕರಿಸ್ಕೊಂಡು ಹೋಗ್ರಿ ಅಂತ ಹೇಳಿ. ಅವ ಅಂತಾನು, ಇಲ್ಲಿ ನಿಮಗೆ ಯಾಕೆ ತೊಂದ್ರೆ, ನಾವು ಸಾವಿರಾರು ಜನ ಸೈನಿಕರದಾರ ನನ್ನ ಜೊತೆ, ಇವರಿಗೆಲ್ಲ ಊಟ ಹಾಕುವಷ್ಟು ತಾಕತ್ ನಿಮ್ಗೂ ಇರಾಕಿಲ್ಲ, ಪಾಪ ನಿಮ್ ಸ್ವಾಮಿಗಳು ನಿಮ್ ಕಡೆ ಎಲ್ಲಿಂದ ಇರ್ತೈತಿ, ಬೇಡ ಅಂತಂದಾಗ ಜಮದಗ್ನಿ ಋಷಿಗಳು ಬೇಡ ಇರ್ಲಿ ಅಂತ ಹೇಳಿ ಅಂದಾಗ ಅವ್ರು ಇರ್ತಾರು, ಇದ್ದು ಅವ್ರಿಗೆ ಏನೇನ್ ಬೇಕಲ್ಲ ಅದೆಲ್ಲ ಕೊಡ್ತಾರು. ಆಮೇಲೆ ಇವ ನೋಡ್ತಾನು ಕಾಮಧೇನು ಅನ್ನುವಂತ ಒಂದು ಆಕಳ ಐತಿ, ಅದ್ ಏನ್ ಕೇಳಿದ್ದನ್ನೆಲ್ಲ ಕೊಡಾತೈತಿ ಅಂದಾಗ, ಈ ಕಾಡ್ನ್ಯಾಗ ಅದನ್ನ ಯಾಕೆ ಇಟ್ಕೊಂಡ್ ಕುಂತೀರಿ, ನನ್ ಜೊತೆ ನನಗ್ ಕೊಡ್ರಿ ಅದು ಅಂತ ಹೇಳಿ, ಅದು ಕೌಸ್ತುಭ ಮಣಿ ಅಂತ ಹೇಳಿ ಕೆಲವೊಂದು ಪುರಾಣಗಳಲ್ಲಿ ವರ್ಣನೆ ಐತಿ, ಇನ್ನೊಂದ್ ಕಡೆ ಕಾಮಧೇನು ಆಕಳನು ಅಂತ ಹೇಳೈತಿ. ಎರಡು ಏನೇ ಇದ್ರೂ ಕೂಡ ಕೇಳಿದ್ದನ್ನ ಕೊಡುವಂತ ಶಕ್ತಿ ಋಷಿಗಳ ಕಡೆ ಐತಿ. ಅದು ಒಬ್ಬ ರಾಜನಿಗೆ ಬೇಕಾಗೈತಿ, ಅವ್ನು ಕಿತ್ಕೊಂಡು ಕೊಂದು ಹೋಗ್ಬಿಡ್ತಾನ.
ಅವಾಗ ಭಾರ್ಗವ ಅವತಾರದಲ್ಲಿ ಅಂತಂದ್ರೆ ಇವ ಒಬ್ಬ ಕ್ಷತ್ರಿಯ ಆಗಿರ್ತಾನೆ ಕಾರ್ತವೀರ್ಯಾರ್ಜುನ. ಅವರ ಆಟೋಪ ಅವರ ಅವರ ಸಮಸ್ಯೆ ಬಹಳ ಆಗಿರ್ತೈತಿ. ಅವಾಗ ಅವ್ರು ಹದಿನೆಂಟು ಸಲ ಇಡೀ ಭೂಮಿಯನ್ನ ಕ್ಷತ್ರಿಯೇ ಕ್ಷತ್ರಿಯರೇ ಇಲ್ದಂಗ ಸರ್ವನಾಶ ಮಾಡಿಬಿಟ್ಟಿರ್ತಾರಂತೆ ಪರಶುರಾಮ ಅವತಾರದಲ್ಲಿ. ಇದು ಒಂದ್ ಕಡೆ ಕಥೆ ಆದ್ರ ಇನ್ನೊಂದ್ ಕಡೆ ವಶಿಷ್ಠರ ಕಥೆ ಬರ್ತೈತಿ. ಹಿಂಗ ನೋಡ್ರಿ, ವಶಿಷ್ಠರ ಕಡೆನೂ ಅದು ಆಕಳ ಜಮದಗ್ನಿಯ ಶಿಷ್ಯ ವಶಿಷ್ಠ, ಜಮದಗ್ನಿಯಿಂದ ಅದು ಗುರು ಗುರುವಿನ ನಂತರ ಅದೇನು ಗುರು ಗುರು ಶಿಷ್ಯ ಪರಂಪರೆಯ ಮೂಲಕ ಅದು ವಶಿಷ್ಠರ ಹತ್ರ ಹೊಕ್ಕೇತಿ ಆ ಆಕಳು. ವಶಿಷ್ಠರ ಹತ್ರ ಕೌಶಿಕ ಅನ್ನುವಂತಹ ರಾಜ ಬರ್ತಾನ. ಕೌಶಿಕ ಅನ್ನುವಂತಹ ರಾಜ ಬಂದು ಹಿಂಗ ಆಕೇತಿ, ಅವನು ನಡ್ಕೊಂತ ಹೋಗ್ತಿರ್ತಾನು, ನೋಡ್ತಾನು, ನಮಸ್ಕಾರ ಮಾಡ್ತಾನು. ನಮಸ್ಕಾರ ಮಾಡಿದ್ಮೇಲೆ ಅಲ್ಲೆಲ್ಲ ಸಿಗ್ತಿರ್ತೈತಿ. ನನಗದು ಕೊಡು ಅಂತ ಹೇಳಿ ಕೇಳ್ತಾನು, ಕೊಡಲ್ಲ ಅಂತೇಳಿ ವಶಿಷ್ಠ ಮುನಿಗಳು ಅಂತಾರು. ಯಾಕಂತಂದಾಗ ನನ್ನ ತಪಸ್ಸಿನಿಂದ ನಾನು ಪಡೆದಿದ್ದದು, ನನ್ನ ಗುರುವನ್ನ ನಾನು ಪೂಜೆ ಮಾಡಿ ಪಡೆದಿದ್ದದು, ನಾನು ನಿನಗೆ ಯಾಕೆ ಕೊಡ್ಲಿ, ಬೇಕಾದ್ರೆ ನೀನ್ ಮತ್ ಬೇಕಾದ್ರೆ ತಗೋ ಅಂತ ಅಂತ. ಇವ ಕಾರ್ತವೀರ್ಯಾರ್ಜುನ್ ತರ ಕೊಲ್ಲೋದು ಹೊಡೆಯೋದು ಬಡಿಯೋದು ಮಾಡಂಗಿಲ್ಲ. ಇವ ಅದನ್ನ ಚಾಲೆಂಜ್ ಅನ್ನೋ ಲೆಕ್ಕದಲ್ಲಿ ತಗೊಂಡು ಹೋಗಿ ಸಿಕ್ಕಾಪಟ್ಟೆ ತಪಸ್ಸನ್ನೆಲ್ಲ ಮಾಡಿ ಆಮೇಲೆ ಬ್ರಾಹ್ಮಣನ ರೂಪದಲ್ಲಿ ಬಂದು ವಿಶ್ವಾಮಿತ್ರ ಋಷಿ ಆಗ್ತಾನೆ. ವಿಶ್ವಾಮಿತ್ರ ಋಷಿ ಏನಂತ ಕೇಳಿವಲ್ರಿ, ಅವನು ಮತ್ತೆ ವಶಿಷ್ಠರ ನಡುವಿನ ಒಂದು ವೈರತ್ವದಿಂದನೇ ವಿಶ್ವಾಮಿತ್ರ ಋಷಿ ಹುಟ್ಟುತ್ತಾನೆ. ಆ ವಿಶ್ವಾಮಿತ್ರ ಋಷಿಯೇ ಹೋಗಿ ಆ ಋಗ್ವೇದದ ಕೃಷ್ಣ ಕೃಷ್ಣ ಸಂಹಿತೆಯಲ್ಲಿ ಐದನೇ ಖಂಡವನ್ನ ಬರೀತಾರ್ರಿ. ಈ ನಾವು ಗಾಯತ್ರಿ ಮಂತ್ರ ಅದೇನು ಭಯಂಕರ ತಾಕತ್ವರ ಅಂತ ಅಲ್ರಿ, ಓಂ ಭೂರ್ಭುವ ಸ್ವಃ, ಆ ಮಂತ್ರವನ್ನ ಸಾಕ್ಷಾತ್ಕಾರ ಮಾಡ್ಕೊಂಡವರೇ ವಿಶ್ವಾಮಿತ್ರ ಮುನಿಗಳು. ಆಮೇಲೆ ಇದೆಲ್ಲ ಆದ ನಂತರ ಹಿಂಗೆಲ್ಲ ಆಕೇತ್ರಿ. ಅದೇ ಪರಶುರಾಮನ ಅವತಾರದ ಬಗ್ಗೆ ಇಲ್ಲಿ ತಾಯಿಯ ವರ್ಣನೆಯನ್ನ ಮಾಡಿದ್ದಾರೆ. ಆಮೇಲೆ ರಾಮ ಅವತಾರದ ಬಗ್ಗೆ ಅಂತೂ ನಮಗೆ ಎಲ್ಲರಿಗೂ ಗೊತ್ತೇ ಐತಿ. ಆಮೇಲೆ ಕೃಷ್ಣನ ಅವತಾರದ ಬಗ್ಗೆ ಕೂಡ ನಮಗೆಲ್ಲ ಅಷ್ಟೊಂದು ವಿವರಣೆ ಐತಿ. ಆಮೇಲೆ ಇಷ್ಟೆಲ್ಲ ಆದ ನಂತರ ಆ ನಮ್ಮ ಗುರುಗಳು ಹೇಳ್ದಂಗೆ ಇದು ಶರೀರನ ಒಂದು ಸಂಹಿತೆ, ಶರೀರವೇ ಒಂದು ಗ್ರಂಥ ಅನ್ನೋ ಲೆಕ್ಕದಲ್ಲಿ ಇಲ್ಲಿ ಇರುವಂತಹ ಚಕ್ರಗಳ ಬಗ್ಗೆ ವಿವರಣೆಯನ್ನ ಕೊಡ್ತಾರೆ. ಮೊದಲನೇದು ಆಧಾರ ಅಂದ್ರೆ ಲೈಕ್ ಮೂಲಾಧಾರ ಚಕ್ರ, ಅದರ ಅಧಿಪತಿ ಗಣಪತಿ ಅಂತ್ರಿ. ಯಾಕಂತಂದ್ರೆ ಒಂದು ಯೋಗಿಯ ಜೀವನದಲ್ಲಿ ಆಧ್ಯಾತ್ಮಿಕತೆಯ ಶು ಶುರುವಾತ್ ಆಗೋದೇ ಅದು ಭೂಮಿಯಿಂದ. ಮೂಲಾಧಾರ ಅಂತಂದ್ರೆ ಲೈಕ್ ಈ ಬೆನ್ನು, ಹಾ ಎಲ್ಲಾರ್ಕಿಂತ ಕೆಳಗಡೆ ಇರೋದ್ರಿ ಅದು. ಸೊ ಅಲ್ಲಿಂದನೇ ಶುರುವಾತ್ ಆಕೈತಿ, ಅದು ಮೊದಲನೇ ಹೆಜ್ಜೆ ಅನ್ನೋ ಲೆಕ್ಕದಲ್ಲಿ ಹೇಳಿದ್ದಾರೆ. ಆಮೇಲೆ ಸ್ವಾಧಿಷ್ಠಾನ ಅನ್ನುವಂಥ ಚಕ್ರ ಬರ್ತೈತ್ರಿ, ಅದು ನಮ್ಮ ಲಿಂಗದ ಸ್ಥಳದಲ್ಲಿ ಇಲ್ಲಿ ಬರ್ತೈತಿ. ಅದಕ್ಕೆ ಒಡೆಯ ಬ್ರಹ್ಮ ಅಂತ್ರಿ. ಯಾಕಂತಂದ್ರೆ ಬ್ರಹ್ಮನ ಸೃಷ್ಟಿ ಮಾಡುವವರು. ಯಾವ ರೀತಿ ಒಬ್ಬ ಒಬ್ಬ ವ್ಯಕ್ತಿಯ ಅಥವಾ ಲೈಕ್ ತಾಯಿಯ ಗರ್ಭಕೋಶ ಯಾವ ಸ್ಥಳದಲ್ಲಿ ಇರ್ತೈತಲ್ರಿ, ಆ ಸ್ಥಳದಲ್ಲೇ ಈ ಚಕ್ರ ಇರ್ತೈತಂತ್ರಿ, ಸ್ವಾಧಿಷ್ಠಾನ ಚಕ್ರ. ಅದಕ್ಕೆ ಅಧಿಪತಿ ಬ್ರಹ್ಮ. ಯಾಕಂದ್ರೆ ಸೃಷ್ಟಿ ಕಾರ್ಯಕ್ಕೆ ಅದು ಆಧಾರ ಅನ್ನೋ ಲೆಕ್ಕದಲ್ಲಿ. ಆಮೇಲೆ ಮಣಿಪೂರಕ, ನಾಭಿಯ ಸ್ಥಳದಲ್ಲಿ ಬರುವಂತದ್ದು ಮಣಿಪೂರಕ ಚಕ್ರ, ಅದಕ್ಕೆ ಅಧಿಪತಿ ವಿಷ್ಣು ಅಂತ್ರಿ. ಯಾವ ರೀತಿ ನಾಭಿಯಿಂದನೇ ಬ್ರಹ್ಮ ಯಾವ ರೀತಿ ಹುಟ್ಟಿದ್ನಲ್ಲ ಆ ರೀತಿ ಆ ಒಂದು ಚಕ್ರಕ್ಕೆ ವಿಷ್ಣು ಅಧಿಪತಿಯಂತೆ. ಆಮೇಲೆ ಅನಾಹತ ಚಕ್ರ, ಅದು ಹೃದಯದಲ್ಲಿ ಇರ್ತೈತಂತ್ರಿ, ಅದಕ್ಕೆ ರುದ್ರ ಅಧಿಪತಿಯಂತೆ. ವಿಶುದ್ಧಿ ಅಂತಂದ್ರೆ ಇಲ್ಲಿ ಗಂಟ್ಲಲ್ಲಿ ಬರೋದು, ಇದಕ್ಕೆ ಜೀವ ಅಂತಂದ್ರೆ ಲೈಕ್ ಇದು ಕೂಡ ಶಿವನ ರೂಪದಲ್ಲಿ ಬರುವಂಥದ್ದು ಒಂದು ಚಕ್ರ ಆಕೈತ್ರಿ. ಆಗ್ನೇಯ ಚಕ್ರದ ಚಕ್ರಕ್ಕೆ ಈ ಹುಬ್ಬುಗಳ ಮಧ್ಯೆ ಇರುವಂತಹ ಚಕ್ರ. ಆಮೇಲೆ ಸಹಸ್ರಾರ ಅಂತಂದ್ರೆ ತಲೆಯ ಮ್ಯಾಲೆ ಈ ಮಕ್ಕಳಿಗೆ ಇದೇನೋ ಅಂತಾರಲ್ರಿ ಮಾಸ ಇದೇನಿರ್ತೈತಲ್ಲ, ಆ ರಂಧ್ರ ಬ್ರಹ್ಮರಂಧ್ರ ಅಂತ ಕರಿತೀವಲ್ವಾ, ಅದು ಅದಕ್ಕೆ ಪರಬ್ರಹ್ಮ ತಾಯಿಯೇ ಅಧಿಪತಿ ಅಂತ ಹೇಳಿ ಇಲ್ಲಿ ವಿವರಣೆಯನ್ನ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಚಕ್ರಗಳ ವಿವರಣೆಯನ್ನ ಕೊಟ್ಟ ನಂತರ ಆ, ನಮ್ಮ ಈ ನಮ್ಮ ಈ ಸಂಹಿತೆಯಲ್ಲಿ ಆಮೇಲೆ ಶಿವ ತಾಯಿಯ ಬಗ್ಗೆ ವಿವರಣೆಯನ್ನ ಕೊಡ್ತಾ ಹೋಗ್ತಾನು. ತಾಯಿ ಅವನ ಪಾರ್ವತಿ ರೂಪದಲ್ಲಿ ಅವನ ಹೆಂಡತಿಯಾಗಿದ್ರು ಕೂಡ ಆ, ತಾಯಿಯ ರೂಪದಲ್ಲಿ ಜಗನ್ಮಾತೆಯ ರೂಪದಲ್ಲಿ ಆ ಮೂರು ಜನರಿಗೂ ಹಾಲನ್ನ ಉಣಿಸಿ ದೊಡ್ಡೋಳು ಮಾಡಿರ್ತಾಳು. ಈ ಪ್ರಪಂಚದ ಮತ್ತೆ ಈ ಬ್ರಹ್ಮಾಂಡದ ಸ್ಥಿತಿ ಲಯ ಸಂಹಾರದ ಕೆಲಸವನ್ನ ಅವ್ರ ಕೈ ಕೊಟ್ಟಿರ್ತಾಳು. ಹಿಂಗೆಲ್ಲ ಆಗಿರುವಂತಹ ಮಾತೆಯ ಗುಣಗಾನವನ್ನ ಶಿವ ಮಾಡ್ತಾನು. ಗುಣಗಾನವನ್ನು ಮಾಡಿ ವಾಸಿಷ್ಠ ಋಷಿಯ ಕೆಲವೊಂದು ನುಡಿಗಳು ಕೂಡ ಇಲ್ಲಿ ಬರ್ತಾವು. ಇದೆಲ್ಲ ಮಾಡಿದ ನಂತರ ಇದೆಲ್ಲ ಯಾಕೆ ತಿಳ್ಕೋಬೇಕು ಅನ್ನೋದ್ರ ಬಗ್ಗೆ ನಾವು ಕೂಡ ನಿನ್ನೆ ಮೊನ್ನೆ ಎಲ್ಲ ವಿಚಾರ ಮಾಡಿದೀವಿ. ಎಲ್ಲಾ ರಾಕ್ಷಸರ ವಧೆ ಆಗೈತಿ. ಈಗ ಈಗ ಮುಂದೆ ಬರುವುದೆಲ್ಲ ಜ್ಞಾನ ಮಾರ್ಗ ರೀ. ಇಲ್ಲಿ ಯಾವುದೇ ರೀತಿಯ ಕ್ರಿಯಾ ಮಾರ್ಗ ಕರ್ಮ ಮಾರ್ಗ ಬರಂಗಿಲ್ಲ. ಈಗ ಏನ್ ಮುಂದೆ ಬರ್ತಿತ್ತಲ್ಲ ನಾವು ಇದನ್ನ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ಅದನ್ನ ತಿಳ್ಕೊಂಡು ಅದನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ನಾವು ನಮ್ಮಿಂದ ಯಾರಿಗೂ ಕೆಟ್ಟದಾಗದಿರ್ಲಿ ಅಂತ ಬಯಸ್ತಾ ತಾಯಿಯಲ್ಲಿ ಇನ್ನೊಮ್ಮೆ ಆ, ನಮಗೆ ಈ ಒಂದು ಅವಸರವನ್ನು ಕೊಟ್ಟಿದ್ದಕ್ಕೆ, ನಮ್ಮ ಶರೀರದಲ್ಲಿ ನಮ್ಮ ಆತ್ಮದಲ್ಲಿ ಬಂದು ನೆಲೆಸಿದ್ದಕ್ಕೆ ಧನ್ಯವಾದವನ್ನ ಹೇಳ್ತಾ ಇಲ್ಲಿಗೆ ನಮ್ಮ ಈ ವಿಚಾರವನ್ನ ಮುಗಿಸೋಣ. ಜೈ.